ಏನಾದರೂ ಅಟ್ಲೀಸ್ಟ್ ಬರ್ತ್ಡೇ ವಿಶ್ ಮಾಡೋಕ್ಕೋ, ನ್ಯೂ ಇಯರ್ ವಿಶ್ ಮಾಡೋಕ್ಕೋ ಮಾತಾಡೇ ಮಾತಾಡ್ತಾರೆ. ಅಷ್ಟು ನಿರಂತರ ಸಂಪರ್ಕ ಇದೆ. ಗಂಗಾವತಿ ಬಗ್ಗೆನೂ ನನಗೆ ಅಷ್ಟೇ ಭಾಳ ಇದೆ. ಅದಕ್ಕೋಸ್ಕರ ಒಂದು ದಿವಸ ಮುಂಚೆನೇ ಹೋಗಿಬಿಡೋಣ, ಕಾರ್ಯಕ್ರಮಕ್ಕಿಂತ ಮುಂಚೆ ಗಂಗಾವತಿಗೆ ಹೋಗ್ಬೋದು ಅಂತ ಅಂದ್ಕೊಂಡು ನಾನು ಭಾಳ ಖುಷಿಯಿಂದ ಬಂದೆ. ಈ ಕಾರ್ಯಕ್ರಮ ಅಂತೂ ಇದು ಅನಿರೀಕ್ಷಿತ, ಇದು ಅನಿರೀಕ್ಷಿತ, ಇದು ಕೂಡ ಒಳ್ಳೆಯದಾಯಿತು. ಭಾಳ ಜನ ಜೊತೆಗೆ ಭೇಟಿ ಆಗಲಿಕ್ಕೆ, ಮಾತಾಡಲಿಕ್ಕೆ ಸಿಕ್ತು. ಇದಿಷ್ಟು ಬಿಗಿನಿಂಗಲ್ಲಿ ನನಗೆ ಅನಿಸಿದ್ದು ನಾನು ಹೇಳಬೇಕಾಗಿತ್ತು. ಇನ್ನು ಪತ್ರಿಕೋದ್ಯಮದ ಬಗ್ಗೆ ಮಾತಾಡೋದಾದರೆ, ಇಲ್ಲಿ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಆಸಕ್ತಿಯಿಂದ ನಾವು ಪತ್ರಿಕೋದ್ಯಮವನ್ನೇ ಓದಬೇಕು, ಪತ್ರಕರ್ತರೇ ಆಗಬೇಕು ಅಂತ ತೀರ್ಮಾನ ಮಾಡಿ ಬಂದವರು ಎಷ್ಟು ಜನ, ಅಥವಾ ಇಲ್ಲ ನಾವು ಏನೋ ಡಿಗ್ರಿ ಮಾಡಬೇಕು, ಎಲ್ಲೋ ಬೇರೆ ಕಡೆ ಅಪ್ಲೈ ಮಾಡಿದ್ದೆ, ಅಲ್ಲಿ ಸಿಗಲಿಲ್ಲ, ಅದಕ್ಕೆ ನಾನು ಇಲ್ಲಿ ಬಂದೆ, ಆ ಡಿಪಾರ್ಟ್ಮೆಂಟಿಗೆ ಟ್ರೈ ಮಾಡಿದ್ದೆ, ಅದು ಆಗಲಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ ಅಂತ ಆ ಥರದವ್ರು ಎಷ್ಟು ಜನ ಇದ್ದಾರೆ ನನಗೆ ಗೊತ್ತಿಲ್ಲ. ಯಾಕಂದರೆ ಆ ಥರದವ್ರ ಸಂಖ್ಯೆನೂ ಇರುತ್ತೆ, ನನಗೆ ಗೊತ್ತು. ಪತ್ರಿಕೋದ್ಯಮನೇ ಕಲಿಬೇಕು, ಪತ್ರಿಕೋದ್ಯಮನೇ ನಾನು ಓದಬೇಕು, ಪತ್ರಕರ್ತನೇ ಆಗಬೇಕು ಅಂತ ಯಾರು ಪ್ಯಾಷನ್ನಿಂದ ಇಟ್ಕೊಂಡು ಬಂದಿರ್ತಾರಲ್ಲ ಅವ್ರದ್ದು, ಮತ್ತು ಈ ರೀತಿ ಬೇರೆ ಎಲ್ಲೋ ಡಿಪಾರ್ಟ್ಮೆಂಟಲ್ಲಿ ನನಗೆ ಅಡ್ಮಿಷನ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಬಂದೆ ಅಂತ ಹೇಳೋದು ಒಂದು ಸಣ್ಣ ವ್ಯತ್ಯಾಸ ಇದೆ. ಆದರೆ ನಾನು ಯಾರು ಎರಡನೇ ಕೆಟಗರಿಲಿದ್ದಾರಲ್ಲ ಅವ್ರಿಗೆ ಹೇಳೋದೇನಂತಂದರೆ, ದಯವಿಟ್ಟು ನೀವು ಆ ರೀತಿ ನಿಮ್ಮ ಪ್ಲ್ಯಾನ್ ಮಾಡಿ ನೀವು ಈ ಡಿಪಾರ್ಟ್ಮೆಂಟಿಗೆ ಬರದೇ ಇದ್ದರೂ ಕೂಡ, ನಿಮ್ಮದೆಲ್ಲ ಬೇರೆ ಕಡೆ ಇತ್ತು ಆಸಕ್ತಿ, ಆದರೂ ಇಲ್ಲಿ ಬಂದಿದ್ರು ಕೂಡ, ಇದರಂಥ ಒಳ್ಳೆಯ ಡಿಪಾರ್ಟ್ಮೆಂಟು, ಇದರಂಥ ಒಳ್ಳೆಯ ಒಂದು ವೃತ್ತಿ ಇದು ಬೇರೆ ಯಾವುದೂ ಇಲ್ಲ. ಅದರರ್ಥ ನಾ ಬೇರೆ ಯಾವ ಬೇರೆ ವೃತ್ತಿಗಳನ್ನು ಇದು ಮಾಡ್ತಾ ಇಲ್ಲ. ಎಲ್ಲ ಪ್ರತಿಯೊಂದು ಕೂಡ ನಾವು ಬೆಳಗ್ಗಿಂದ ಸಂಜೆವರೆಗೂ ನಾವು ನೋಡುವಂಥ, ಕೇಳುವಂಥ, ಮಾಡುವಂಥ ಪ್ರತಿಯೊಂದು ವೃತ್ತಿ ಕೂಡ ಭಾಳ ಇಂಪಾರ್ಟೆಂಟ್. ಎಲ್ಲವೂ ಯಾವುದು ಕೂಡ ಎರಡನೇದಲ್ಲ, ಯಾವುದು ಕೂಡ ಇದಲ್ಲ. ಆದರೆ ಈ ವೃತ್ತಿಗೆ ಒಂದು ವಿಶೇಷವಾದಂಥ ಒಂದು ಇದು ಇದೆ, ಏನು ಜವಾಬ್ದಾರಿ ಇದೆ.